ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv. ನಾನು ಕೀರ್ತಿ ಶೆಟ್ಟಿ. ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಶಿರೂರಿನಲ್ಲಿ ಭೂಕುಸಿತವಾಗಿ ಎಂಟು ದಿನ ಕಳೆದಿದೆ. ಆದರೆ ಕೇರಳದ ಟ್ರಕ್ ಚಾಲಕ ಅರ್ಜುನ್ನ ಶೋಧ ಕಾರ್ಯಕ್ಕೆ ಹಲವು ಅಡ್ಡಿ ಆತಂಕಗಳು ಕಾಡುತ್ತಿವೆ. ಈವರೆಗೆ ಎಷ್ಟು ಶವ ಶೋಧ ಮಾಡಲಾಗಿದೆ, ಏನೆಲ್ಲ ಕಾರ್ಯಾಚರಣೆ ಮಾಡಲಾಗುತ್ತಿದೆ ಗೊತ್ತಾ? ಈವರೆಗೆ ಅರ್ಜುನ್ನ ಸುಳಿವು ಪತ್ತೆಯಾಗದೇ ಇರಲು ಕಾರಣವೇನು? ಈ ಕುರಿತು ಒಂದು ಗ್ರೌಂಡ್ ರಿಪೋರ್ಟ್ ಇಲ್ಲಿದೆ.
ಒಂದೆಡೆ ಅಬ್ಬರದ ಮಳೆ, ಇನ್ನೊಂದೆಡೆ ಮಳೆಯಲ್ಲೇ ನಿರಂತರ ಕಾರ್ಯಾಚರಣೆ. ಮಿಲಿಟರಿ, ನೌಕಾದಳ, ಎನ್ಡಿಆರ್ಎಫ್, ಎಸ್ಡಿಆರ್ಎಫ್, ಅಗ್ನಿಶಾಮಕ ದಳ, ಪೊಲೀಸ್ ಇಲಾಖೆ ಹೀಗೆ ನೂರಕ್ಕೂ ಹೆಚ್ಚು ಜನರ ತಂಡ ಅವಿರತ ಪ್ರಯತ್ನದಲ್ಲಿ ಅಂಕೋಲಾ ತಾಲೂಕಿನ ಶಿರೂರಿನ ಭೂಕುಸಿತ ಪ್ರದೇಶದಲ್ಲಿ ನಿರಂತರ ಎಂಟು ದಿನ ಕಾರ್ಯಾಚರಣೆ ನಡೆಸುತ್ತಿದ್ದಾರೆ. ಜುಲೈ ಹದಿನಾರು ಬೆಳಗ್ಗೆ ನಡೆದ ಭೂದುರಂತದಲ್ಲಿ ಏನಾಗಿದೆ ಎಂದು ತಿಳಿಯಲು ಎರಡು ದಿನ ಬೇಕಾಯಿತು. ಎರಡು ಟ್ಯಾಂಕರ್ ಮಿಸ್ ಆದ್ರೆ ಒಂದು ಟ್ರಕ್ ಮಣ್ಣಿನಲ್ಲಿ ಕೊಚ್ಚಿ ಹೋಗಿತ್ತು. ಒಂದು ಗ್ಯಾಸ್ ಟ್ಯಾಂಕರ್ ಅನ್ಲೋಡ್ ಆಗಿದ್ದರಿಂದ ಯಾವುದೇ ಅಪಾಯ ಸಂಭವಿಸಿಲ್ಲ. ಇನ್ನು ಲೋಡ್ ಆಗಿದ್ದ ಎಚ್ಪಿ ಕಂಪನಿಯ ಗ್ಯಾಸ್ ಟ್ಯಾಂಕರ್ ಗಂಗಾವಳಿ ನದಿ ನೀರಿನಲ್ಲಿ ತೇಲಿ ಹೋಗಿ ಸಗಡಗೇರಿ ಭಾಗದಲ್ಲಿ ಸಿಲುಕಿಕೊಂಡಿತ್ತು. ಇದರ ಕಾರ್ಯಾಚರಣೆಗೆ ಅಡ್ಡಿಯಾಗಿದ್ದರೂ ಅಗ್ನಿಶಾಮಕ ದಳದೊಂದಿಗೆ ಎಸ್ಡಿಆರ್ಎಫ್, ಎನ್ಡಿಆರ್ಎಫ್ ಹಾಗೂ ಎಚ್ಪಿ ಕಂಪನಿಯ ತಜ್ಞರ ತಂಡ ಎರಡು ದಿನ ಕಾರ್ಯಾಚರಣೆ ನಡೆಸಿ ಗಂಗಾವಳಿ ನದಿಗೆ ಹದಿನೆಂಟು ಟನ್ ಗ್ಯಾಸ್ ಬಿಡುಗಡೆ ಮಾಡಿ ಅಪಾಯ ತಪ್ಪಿಸಿದ್ದರು. ಒಟ್ಟು ಎಂಟು ಜನರ ಶವ ಇದುವರೆಗೆ ದೊರೆತಿದೆ. ಆದರೆ ಭೂಕುಸಿತವಾದ ಜಾಗದಲ್ಲಿ ಭಾರತ್ ಬೆನ್ಸ್ ಕಂಪನಿಯ ಟ್ರಕ್ ಕಾಣೆಯಾಗಿದ್ದು, ಜಿಪಿಎಸ್ ಮಾಹಿತಿಯಂತೆ ಶೋಧ ಕಾರ್ಯವನ್ನು ಗುಡ್ಡದ ಬದಿ ನಡೆಸಿದರೂ ಅರ್ಜುನ್ ಪತ್ತೆಯಾಗಲಿಲ್ಲ. ರೆಡಾರ್ನಿಂದ ದೊರೆತ ಸಿಗ್ನಲ್ ಹಿಡಿದು ಮಣ್ಣು ತೆರವು ಮಾಡಿದರೂ ಯಾವ ಸುಳಿವು ಸಿಗದಿದ್ದಾಗ ಇದೀಗ ಗಂಗಾವಳಿ ನದಿಯ ಭಾಗದಲ್ಲಿ ಬಿದ್ದ ಮಣ್ಣಿನಲ್ಲಿ ರೆಡಾರ್ ರಿಯಾಕ್ಟರ್ ಬಳಸಿ ಶೋಧ ನಡೆಸಿದ್ದು ಏಳು ಮೀಟರ್ ಸುತ್ತಮುತ್ತ ಪಾಯಿಂಟ್ ದೊರೆತಿದೆ. ಇದರ ಜಾಡು ಹಿಡಿದು ಮಂಗಳವಾರ ಆರ್ಮಿ, ನೌಕಾಪಡೆಯ ಮುಳುಗು ತಜ್ಞರು ಶೋಧ ಮಾಡಿದರೂ ನೀರಿನ ಹರಿವು ಜೋರಾಗಿದ್ದು, ಇದರ ಜೊತೆ ನದಿಯ ನೀರು ಮಣ್ಣುಮಯವಾಗಿದ್ದು ಇದು ಕೂಡ ಸಾಧ್ಯವಾಗಲಿಲ್ಲ.
ಇನ್ನು ಇಸ್ರೋದಿಂದ ತರಿಸಿದ ಗುಡ್ಡ ಕುಸಿತವಾದ ಸ್ಥಳದ ಹಿಂದಿನ ಹಾಗೂ ನಂತರದ ಛಾಯಾಚಿತ್ರಗಳು ಉಪಯೋಗಕ್ಕೆ ಬರಲಿಲ್ಲ. ವೈಮಾನಿಕ ಶೋಧ ನಡೆಸಲು ಪೂರಕ ವಾತಾವರಣ ಇರದ ಕಾರಣ ಗೋವಾದಲ್ಲಿ ನೌಕಾದಳದ ಹೆಲಿಕಾಪ್ಟರ್ ಇರುವಂತಾಯಿತು. ಹೀಗಾಗಿ ಇದೀಗ ಜಿಲ್ಲಾಡಳಿತ ಡ್ರೋನ್ ಬೇಸ್ ಜಿಪಿಎಸ್ ಡಿವೈಸ್ ಸರ್ವೆಗೆ ಮುಂದಾಗಿದೆ. ಜೊತೆಗೆ ಬೆಳಗಾವಿಯಿಂದ ನೀರಿನಲ್ಲಿ ಡ್ರಂಚಿಂಗ್ ಮಾಡಲು ಯಂತ್ರ ತರಿಸಲಾಗುತ್ತಿದೆ. ಜೊತೆಗೆ ಗಂಗಾವಳಿ ನದಿಯಲ್ಲಿ ಮುಳುಗು ತಜ್ಞರ ತಂಡ ಮತ್ತೊಮ್ಮೆ ಶೋಧ ಕಾರ್ಯಕ್ಕೆ ಮುಂದಾಗಿದೆ.
ಈ ಲ್ಯಾಂಡ್ಸ್ಲೈಡ್ ಆಗಿರೋದು sixteenth morning around eight thirty to nine ಒಳಗಡೆ ಆಗಿರೋದು. ಆವಾಗ ಇಮಿಡಿಯೇಟ್ಲಿ ಮಧ್ಯಾಹ್ನನೇ ನಾವು ಮೆಷಿನರಿ ಎಲ್ಲ ಮೊಬಿಲೈಸ್ ಮಾಡಿ ನಾವು ರೋಡ್ ಕ್ಲಿಯರೆನ್ಸ್ ವರ್ಕ್ ಶುರು ಮಾಡಿದ್ದೀವಿ. ಆವಾಗ ನಮಗೆ ಸ್ಪಷ್ಟ ಮಾಹಿತಿ ಇರಲಿಲ್ಲ ಎಷ್ಟು ಜನ ಮಿಸ್ಸಿಂಗ್ ಮತ್ತು ಎಷ್ಟು ವೆಹಿಕಲ್ ಮಿಸ್ಸಿಂಗ್ ಅಂತ. As days went, within first day ಮತ್ತು ಸೆಕೆಂಡ್ ಡೇ ಈವ್ನಿಂಗ್ ಒಳಗಡೆ we got to know that ಹತ್ತು ಜನ ಮಿಸ್ಸಿಂಗ್ ಇದ್ದರು ಮತ್ತು ಮೂರು ವೆಹಿಕಲ್, ಮೂರು ಗ್ಯಾಸ್ ಟ್ಯಾಂಕರ್ಸ್ ಮಿಸ್ಸಿಂಗ್ ಅಂತ ನಮಗೆ ಗೊತ್ತಾಯಿತು. ಆ್ಯಂಡ್ ಏಯ್ಟೀನ್ತ್ ನೈಟ್ ನಮಗೆ ಕೇರಳದಿಂದ ಒಂದು ಗಾಡಿ ಆ್ಯಂಡ್ ಡ್ರೈವರ್ ಮಿಸ್ಸಿಂಗ್ ಅಂತ ಕೂಡ ಸ್ಪಷ್ಟ ಮಾಹಿತಿ ಕಂಪ್ಲೇಂಟ್ ಬಂದಿರೋದು. ಗ್ಯಾಸ್ ಟ್ಯಾಂಕರ್ ಎರಡೂ ನಮಗೆ ರೋಡ್ ಸೈಡಲ್ಲೇ ಇತ್ತು. It was unloaded, it was safe, ಯಾವುದು ಗ್ಯಾಸ್ ಇರಲಿಲ್ಲ. ಒಂದು ಗ್ಯಾಸ್ ಟ್ಯಾಂಕರ್ ನದಿನಲ್ಲಿ, ಹೆಚ್ ಪಿ ಗ್ಯಾಸ್ ನದಿಗೆ ಹೋಗಿತ್ತು. ಅದು ಫುಲ್ಲಿ ಲೋಡೆಡ್ ಇತ್ತು. ಕನ್ಸರ್ನ್ಡ್ ಎಕ್ಸ್ಪರ್ಟ್ ಟೀಮ್ ಅವರು ಬಂದು ಅದು ವೆಂಟೆಡ್, ರೆಸ್ಟ್ರಿಕ್ಟೆಡ್ ವೆಂಟಿಂಗ್ ಮಾಡಿ ಅದು ಪೂರ್ತಿ ಕಂಪ್ಲೀಟ್ಲಿ ಸೇಫ್ ಇದೆ, ಯಾವುದೂ ತೊಂದರೆ ಆಗಿಲ್ಲ. They have given us in writing, ರೈಟಿಂಗಲ್ಲಿ ಕೊಟ್ಟಿದ್ದಾರೆ, ಅಲ್ಲಿ ಸೇಫ್ ಇದೆ, ಜನ ಬರ್ಬೋದು, ಎಲೆಕ್ಟ್ರಿಕಲ್ ಕನೆಕ್ಷನ್ ಕೊಡಬೋದು ಅಂತ ಕೊಟ್ಟಿದ್ದಾರೆ. ಸೊ ಆ rescue operation is very successful. ಈ ಕಡೆ ಫಸ್ಟು ನಾವು both sides, both river as well as land, ಎರಡೂ ಕಡೆ ಕೂಡ ನಾವು we were doing the operation. Once we got to know ಕೇರಳದಿಂದ that ಅಲ್ಲೇ ಜಿ ಪಿ ಎಸ್ ಇತ್ತು ಮತ್ತು ಫೋನ್ ಸಿಗ್ನಲ್ ಸಿಗ್ತಾ ಇತ್ತು ಅಂತ ಗೊತ್ತಾದ ತಕ್ಷಣ ಮೋರ್ ಕಾನ್ಸಂಟ್ರೇಷನ್ ಆನ್ ಲ್ಯಾಂಡ್ ಕಡೆ, ಎಲ್ಲಿ ಏನು ಹಿಲ್ ಸೈಡ್ ಏನಿದೆಯೋ ಅಲ್ಲಿ ನಾವು ಜಾಸ್ತಿ ಮೆಷಿನರಿ ಮೊಬಿಲೈಸ್ ಮಾಡಿ ಆ ಭಾಗ ಪೂರ್ತಿ ನಾವು ಚೆಕ್ ಮಾಡಿದ್ದೀವಿ. Then ಒಂದು ಡಿವೈಸ್, ಗ್ರೌಂಡ್ ಪೆನಿಟ್ರೇಟಿಂಗ್ ರೇಡಾರ್ ಅಂತ, ಅದು ಎನ್ ಐ ಟಿ ಸೂರತ್ಕಲ್ಲಿಂದ ಅವರು ಟೀಮ್ ಬಂದು ಇಲ್ಲಿ ಎಲೆಕ್ಟ್ರೋಡ್ಸ್ ಹಾಕಿಬಿಟ್ಟು ಸಿಗ್ನಲ್ಸ್ ರಿಸೀವ್ ಆಗುತ್ತಾ ಅಂತ ನೋಡಿದರು. Wherever we receive signal ಅಷ್ಟು ಭಾಗ ಕೂಡ ನಾವು ಕ್ಲಿಯರ್ ಮಾಡಿದ್ದೀವಿ. ಸೊ ನಾವು army as well as N D R F and the G P R team have certified that land ಭಾಗದಲ್ಲಿ ಯಾವುದು ವೆಹಿಕಲ್ ಇಲ್ಲ ಅಂತ ಅವ್ರ ಕಡೆಯಿಂದ ನಮಗೆ ಮಾಹಿತಿ ಓರಲ್ ಆಗಿ ಹೇಳಿರೋದು. ಸೊ ಈಗ ನಾವು ರಿವರ್ ಸೈಡಲ್ಲಿ ಆಪ್ರೇಷನನ್ನು ಮಾಡ್ತಾ ಇದ್ದೀವಿ. ನಮ್ಮ ನೇವಲ್ ಟೀಮ್ ಮತ್ತು army and N D R F ಮೂರು ಜನ ಸೇರಿಕೊಂಡು ಮಾಡ್ತಾ ಇದ್ದಾರೆ. They have identified some points. ಅವ್ರದ್ದು ರೇಡಾರ್ ಮತ್ತು ಸೋನಾರ್ ಡಿವೈಸ್ ಯೂಸ್ ಮಾಡಿಕೊಂಡು they have identified a point, ಒಂದು ಸೆವೆನ್ ಮೀಟರ್ ಪಾಯಿಂಟ್ ಏನೋ ಇರಬಹುದು ಅಂತ ಅವ್ರಿಗೆ ಸಿಕ್ಕಿದೆ. ಸೊ ಇವತ್ತು we were thinking divers ಇಟ್ಕೊಂಡು ಡೀಪ್ ಡೈವ್ ಮಾಡಿ ಅಲ್ಲಿ ಏನಾದರೂ ಇದೆಯಾ ಅಂತ ಫಿಸಿಕಲಿ ಹೋಗಿ ನೋಡೋದಕ್ಕೆ ಪ್ರಯತ್ನ ಮಾಡಿದ್ವಿ. ಬಟ್ ಇವತ್ತು ರಿವರ್ is very fast, ಅವರ ಅವರಿಗೆ ಜಂಪ್ ಮಾಡಲಿಕ್ಕೆ ಆಗಿಲ್ಲ. ಸೊ ನಾಳೆ ಬೆಳಗ್ಗೆ they are saying they will come and do it. So ಅದು ಮಾಡಿದಾಗ ನಮಗೆ ಕ್ಲಾರಿಟಿ ಸಿಗುತ್ತದೆ. Meanwhile we are also trying to get one drone based G P R device ತರಿಸ್ತಾ ಇದ್ದೀವಿ ಡೆಲ್ಲಿಯಿಂದ. ಸೊ ಅದು ಅವರ ಟೀಮ್ ಕೂಡ ನಾಳೆ ಬೆಳಗ್ಗೆ ಬರ್ತಾರೆ. ಸೊ ಆವಾಗ ನಮಗೆ both land side as well as river side ಎರಡು ಕೂಡ ಮತ್ತೊಮ್ಮೆ ಒಂದು ಬಾರಿ ಚೆಕ್ ಮಾಡಿ we will get confirmation. ISRO ಇಂದ ನಮಗೆ ಸ್ಯಾಟಲೈಟ್ ಇಮೇಜರಿ ಸಿಕ್ಕಿತ್ತು ಬೆಳಗ್ಗೆ ಸಿಕ್ಸ್ ಓ ಕ್ಲಾಕ್ದು, but it is very unclear. ಅಲ್ಲಿ ಯಾವುದು ಕಾಣ್ತಾ ಇಲ್ಲ, ಕ್ಲೌಡ್ಸ್ ಇರೋದ್ರಿಂದ ಜಾಸ್ತಿ ಏನು ಕಾಣ್ತಾ ಇಲ್ಲ. ರಿವರ್ ಸೈಡ್ ಪೋಸ್ಟ್ ಡಿಸಾಸ್ಟರ್, ಅಂದರೆ ಲ್ಯಾಂಡ್ ಸ್ಲೈಡ್ ಆದ ನಂತರ ಬಂದಿರುವ ಇಮೇಜ್ ಇಟ್ಕೊಂಡು ಪ್ಲಸ್ ಅವ್ರದ್ದು ಡಿವೈಸ್ ಇಟ್ಕೊಂಡೆ ನೇವಿ ಅವರು ಈ ಸೆವೆನ್ ಮೀಟರ್ಸ್ ಮಾರ್ಕ್ ಮಾಡಿದ್ದಾರೆ. ಸೊ ಅದರಲ್ಲಿ ನಾಳೆ ಚೆಕ್ ಮಾಡ್ತಾರೆ.
ಒಂದೆಡೆ ಕೇರಳದಲ್ಲಿ ಅರ್ಜುನ್ ಬದುಕಿ ಬರಲಿ ಎಂದು ಇಡೀ ರಾಜ್ಯವೇ ಪ್ರಾರ್ಥನೆ ಮಾಡುತ್ತಿದೆ. ಇನ್ನು ಜಿಲ್ಲಾಡಳಿತ ಕಾರ್ಯಾಚರಣೆ ನಿಧಾನಗತಿಯಲ್ಲಿ ಮಾಡುತ್ತಿದೆ ಎಂದು ಟ್ರಕ್ ಚಾಲಕ ಅರ್ಜುನ್ ಕುಟುಂಬದವರ ಸದಸ್ಯರು ಕೋರ್ಟ್ ಮೆಟ್ಟಿಲೇರಿದರೆ ಬೆಂಗಳೂರಿನ ಹೈಕೋರ್ಟ್ ರಾಜ್ಯ ಸರ್ಕಾರಕ್ಕೆ ಕಾರ್ಯಾಚರಣೆಯ ವರದಿ ನೀಡುವಂತೆ ಸೂಚಿಸಿದೆ. ಇನ್ನು ಜಿಲ್ಲೆಯಲ್ಲಿ ನಡೆಯುತ್ತಿರುವ ಐಆರ್ಬಿ ಕಾಮಗಾರಿ ಕಳಪೆ ಗುಣಮಟ್ಟದ್ದಾಗಿದ್ದು, ಜಿಲ್ಲಾಡಳಿತ ಹೆದ್ದಾರಿ ಪ್ರಾಧಿಕಾರದ ವಿರುದ್ಧ ಕಿಡಿಕಾರಿದ್ದು, ಹಲವು ಕಡೆ ಭೂಕುಸಿತವಾಗಿ ರಸ್ತೆ ಬಂದಾಗಿದ್ದರೂ ವಾಹನಗಳಿಗೆ ಟೋಲ್ ಶುಲ್ಕ ವಿಧಿಸುವುದಕ್ಕೆ ವಿರೋಧ ವ್ಯಕ್ತವಾಗಿದ್ದು, ಟೋಲ್ ಶುಲ್ಕವನ್ನು ರಸ್ತೆ ಸಂಚಾರ ಪ್ರಾರಂಭವಾಗುವವರೆಗಾದರೂ ನಿಲ್ಲಿಸುವಂತೆ ಸ್ಥಳೀಯರು ಒತ್ತಾಯಿಸಿದ್ದಾರೆ. ಇನ್ನು ಗೋಕಾಕ್ನಿಂದ ಕಾರವಾರದ ಶಾಸಕ ಸತೀಶ್ ಸೈಲ್ ತಮ್ಮ ಖರ್ಚಿನಲ್ಲಿ ನದಿಯಲ್ಲಿ ಕಾರ್ಯನಿರ್ವಹಿಸುವ ಪೋಕ್ಲೈನ್ ವ್ಯವಸ್ಥೆ ಮಾಡಿದ್ದು, ಬುಧವಾರ ಕಾರ್ಯಾಚರಣೆ ನಡೆಸಲಿದೆ.
ಇವತ್ತು ನಾವು ಎಂಟನೇ ದಿವಸದ ಕಾರ್ಯಾಚರಣೆ ಮಾಡ್ತಾ ಇದ್ದೇವೆ. ದಯವಿಟ್ಟು ನಾನು ನಮ್ಮ ಕೇರಳ ಜನ ಬಂದಿದ್ದಾರೆ, ವಾಹಿನಿಯವರು ಬಂದಿದ್ದರು, ಆಮೇಲೆ ಅವರು ಹೆಲ್ಪ್ ಮಾಡಲಿಕ್ಕೆ ಅಂತ ಬಂದರು. ಎಲ್ಲರಿಗೂ ನಾವು ಎಲ್ಲ ಥರದ ಸಹಕಾರವನ್ನು ಕೊಟ್ಟಿದ್ದೇವೆ. ಇವತ್ತೇನಾಗಿದೆ, ನಾವು the day one ನಾವೇನು ಹೇಳಿದ್ವಿ ನೋಡಿ, ಈ ಲ್ಯಾಂಡ್ ಸ್ಲೈಡಿಂಗ್ ಆದರೆ ಲ್ಯಾಂಡ್ ಸ್ಲೈಡಿಂಗ್ ಹೆಂಗಾಗ್ತದೆ, ಗಾಡಿಯನ್ನು ಮೇಲ್ ಬೀಳೋದಿಲ್ಲ, ಏನು ಗಾಡಿಯನ್ನು ದೂರ ಹೋಗ್ತದೆ. ಎಷ್ಟು ನೀವು ಪರ್ವತಗಳನ್ನು, ಮನೆಗಳನ್ನು, ಗುಡ್ಡೆ ಹಂಚಿನ ಮನೆಗಳನ್ನು ನೋಡಿದ್ವಿ ನಾವು. ಅದು ಯಾವಾಗಲೂ ಫ್ಲೋಟ್ ಆಗ್ತದೆ, ನೀರು ಮತ್ತು ಕೆಸರಾಗಿ ಅದ್ರ ಒಟ್ಟಿಗೆ ಹೋಗ್ತದೆ. ಇದೇನಾಗಿದೆ, ಟ್ರಕ್ಕು ನಮ್ಮ ಪ್ರಕಾರ ಇದು ಇದೇ ಥರ ಮೂಮೆಂಟ್ ಆಗಿ ಲಾಸ್ಟ್ ನದಿ ಪಾತ್ರದಲ್ಲಿ ಹೋಗುವಾಗ ಇದು ಹಿಂಗೆ ಟಿಲ್ಟಾಗಿ ಉಲ್ಟಾ ಬಿದ್ದಿದೆ. ಲಾಕ್ಗಳು ಇಂಟ್ಯಾಕ್ಟ್ ಕಟ್ಟಿದಂಗೆ ಇದ್ದಾವೆ, ಅದ್ರ ಮೇಲೆ ಮಣ್ಣು ಬಿದ್ದಿರ್ಬೋದು ಅಂತ ನಾವು ಶಂಕೆಯನ್ನು ಅವರಿಗೆ ಹೇಳಿದ್ವಿ. ಆದರೆ ಕೇರಳ ಮೂಲದ ಪಾಪ ಹೆಸರೇನವನು ರಂಜಿತ್ ಅವನು ತಪ್ಪಂತ ಹೇಳೋದಿಲ್ಲ ನಾನು. ಅವನ ತಲೆಯಲ್ಲಿ ಏನಿತ್ತು ಅಂತ ಹೇಳಿದರೆ, ಈ ಬೆಂಜಿನವರು ಒಂದು ಏರ್ಮಾರ್ಕ್ ಕೊಟ್ಟಿದ್ದಂಥ ಲಾಸ್ಟ್ ಪೊಸಿಷನ್ ಅದನ್ನೇ ಹಿಡ್ಕೊಂಡು ಅವನು ಅಲ್ಲೇ ಇರ್ಬೋದು ಅಂತ ಊಹಿಸಿದ. ನಮ್ಮವರು ಏನೇನೋ ಕೆಲಸ ಇದ್ರ ಬಗ್ಗೆ ಮಾಡಿದ್ದಾರೆ ಅಂತ ಹೇಳಿದರೆ, ಅವು ನಮ್ಮಲ್ಲಿ ಇರುವಂಥ ಸಿ ಸಿ ಕ್ಯಾಮೆರಾದಲ್ಲಿ ಅವನ ಮೂಮೆಂಟ್ ತೆಗೆದಿದ್ದೇವೆ. ಮೂಮೆಂಟ್ ತೆಗೆದಿದ್ದಾಗ ಲಾಸ್ಟ್ ಅವನು ಮೂರು ಗಂಟೆ ಇಪ್ಪತ್ತೇಳು ನಿಮಿಷ ಅಥವಾ ಇಪ್ಪತ್ತೊಂದು ನಿಮಿಷಕ್ಕೇನೋ ಅವನು ಸ್ವಿಚ್ ಆಫ್ ಆಗಿದೆ. ಸ್ವಿಚ್ ಆಫ್ ಆದರೂ ಸಹ ಅವರ ಜಿ ಪಿ ಎಸ್ ವರ್ಕ್ ಇರ್ತದೆ. ಅದು ಒಂದಾನೊಮ್ಮೆ ಡ್ಯಾಮೇಜ್, ಬ್ಯಾಟ್ರಿ ಬಿಟ್ರಿ ಡ್ಯಾಮೇಜ್ ಆದರೆ ಸಹ ಮೂರು ತಾಸು ಅದು ಏನಾಗ್ತದೆ, ಕಂಟಿನ್ಯೂಸ್ ವರ್ಕ್ ಆಗ್ತದೆ. ಅದ್ರ ಪ್ರಕಾರ ಲಾಸ್ಟ್ ಅವನದು ನಮಗೆ ಮೂರು ಇಪ್ಪತ್ತೇಳಕ್ಕೆ ಅವನು ರೆಸ್ಟ್ ತಗೊಂಡಿಗೆ ಅಲ್ಲಿ ಇದ್ದೇನಂತ ಒಂದು ಕರೆಕ್ಟಾಗಿ ಒಂದು ಮೊಮೆಂಟ್ ತೋರಿಸ್ತಾ ಇದೆ. ಅದನ್ನು ಬಿಟ್ಟು ಯಾವಾಗ ಲಾರಿ ಲೋಡ್ ಆಗ್ತವೆ, ಅಲ್ಲಿ ಎರಡು ಲಾರಿಗಳು ಲೋಡ್ ಆಗಿದ್ದಾವೆ. ಆ ಎರಡನೇ ಲಾರಿಯವನು ಸ್ವಲ್ಪ ಸುಮಾರು ಇಲ್ಲಿ ಅಂಕೋಲದ ಹತ್ರ ಹತ್ರ ಬಾಳೆಗುಳಿಯಲ್ಲಿ ಅಲ್ಲಿ ಅವನು ರೆಸ್ಟ್ ತಗೊಂಡಿದ್ದಾನೆ. ಅವನಿಗೆ ಮತ್ತು ಇವನಿಗೆ ಎರಡು ಅವರ್ಸಿದ ಎರಡು ಗಂಟೆಯ ಸಾಧಾರಣ ಏನಿದೆ ಡಿಫ್ರೆನ್ಸ್ ಇದೆ. ಮತ್ತು ಅವನು ಐದು ಗಂಟೆಗೆ ಸುಮಾರು, ಐದೂವರೆಗೆ ಸುಮಾರು ಅವನು ಕ್ಲಿಯರ್ ಕಟ್ ಈ ಲಾರಿಯವನಿಗೂ ಫೋನ್ ಮಾಡಿದ್ದಾನೆ, ಏನಂತ ಹೇಳಿ ಹೊರಡುವ ಬಾ ಅಂತ ಹೇಳ್ಕೊಂಡು. ಆವಾಗ ಇವನು ತಾನು ನಿದ್ರೆಯಲ್ಲಿದ್ದೇನೆ, ನನಗೆ ಈಗ ಆಗಲ್ಲ, ನೀನು ಮುಂದೆ ಹೋಗುವಂತ ಏನೋ ಅವರವರ ಡಿಸ್ಕಷನ್ ಆಗಿರಬಹುದು ಅಂತ ಹೇಳ್ಕೊಂಡು ನಮ್ಮ ಅಂದಾಜು ಪ್ರಕಾರ ಆ ಲಾರಿ ಮುಂದೆ ಪಾಸಾಗಿದೆ. ಈ ಲಾರಿ ಆಮೇಲೆ ಈ ಒಂದು ಅನಾಹುತಕ್ಕೆ ಸಿಕ್ಕಿಬಿದ್ದಿದೆ. ಇದರಿಂದ ನಾವು ಒಂದು ಕಾರ್ಯಾಚರಣೆ ಮಾಡುವಾಗ ನದಿಯಲ್ಲಿ ಮಾಡುವಂಥ ಕಾರ್ಯಾಚರಣೆಯನ್ನು ಇವರು ಹೇಳಿದ ಮೇಲೆ ನಾವು ಎಲ್ಲಿ ಲ್ಯಾಂಡ್ ಸೈಡ್ ಮಾಡಿದ್ದೇವೆ. ಆವಾಗ ಸಹ ಇವತ್ತು ನಾವು ಇದಕ್ಕೆ ತಕ್ಕಂತೆ ಒಂದು ಅರವತ್ತು ಫೂಟ್ ಬೂಮು, ಅದ್ರ ಮೊದಲೇ ಎರಡು ಮೆಟಲ್ ಡಿಟೆಕ್ಟರ್ ಅಂತಂದ್ವಿ. ಒಂದು ಆರು ಮೀಟರ್ ಡೆಪ್ತು ಅದಕ್ಕೆ ನಮ್ಮ ಜಿಲ್ಲಾಧಿಕಾರಿಗಳು ತಂದರು. ಆಮೇಲೆ ನಾನು ಬೆಂಗಳೂರಿಂದ ಹತ್ತು ಮೀಟರ್ ತನಕ ಡಿಟೆಕ್ಟರ್ ತಂದೆ. ಆದರೆ ಇಲ್ಲಿಯ ಡಿಟೆಕ್ಟ್ ಡಿಟೆಕ್ಟರ್ ಅಂದರೆ ಏನು, ಮೆಟಲ್ ಡಿಟೆಕ್ಟರ್ ಅಂತ ಅದಕ್ಕೆ. ಅಂದರೆ ಕೆಳಗೆ ಹತ್ತು ಫೀಟ್ ತನಕ ಅದರ ಒಂದು ಮಣ್ಣಿನ ಸಾಂದ್ರತೆಯಲ್ಲಿ ಏನೇನಿದೆ, ತಗಡಿದೆಯೋ ಅಥವಾ ಏನಿದೆ ಅಂತ ಅದನ್ನೊಂದು ಎರ್ಮಾರ್ಕ್ ಮಾಡುವಾಗ ಅದು ಇಲ್ಲಿಯ ಮಣ್ಣಂದರೆ ಇಲ್ಲಿ ಅಯನೋರ್ ಕಂಟೆಂಟ್ ಹೆಚ್ಚು ನಮ್ಮ ಬೆಲ್ಟ್ನಲ್ಲಿ, ಪಶ್ಚಿಮ ಘಟ್ಟ. ಅದರಿಂದ ಅದು ಅವರಿಗೆ ತೋರಿಸಿದ್ರಿಂದ ಅವರು ಅದೇ ಅಂದಾಜಿನಲ್ಲಿ ಹೋದರು. ಮತ್ತು ಇವತ್ತು ನಾವು ಈ ಒಂದು ಬೂಮನ್ನು ತಂದು ಪ್ಲ್ಯಾಟ್ಫಾರ್ಮನ್ನು ರೆಡಿ ಮಾಡಿಟ್ಟಿದ್ದೇವೆ. ನಾಳೆ ಆರೂವರೆ ಏಳು ಗಂಟೆಗೆ ನಾವು ಈ ಒಂದು ಕಾರ್ಯಾಚರಣೆಯನ್ನು ಸ್ಟಾರ್ಟ್ ಮಾಡ್ತೇವೆ. ಅದರ ಒಟ್ಟಿಗೆ ನಾವು ದಿಲ್ಲಿಯಿಂದ ಒಂದು ರಡಾರನ್ನು, ಒಂದು ಏನು ಡ್ರೋಣನ್ನು ಸಹ ತರಿಸ್ತಾ ಇದ್ದೇವೆ. ಆ ದ್ರೋಣ ನೀರಿನಲ್ಲಿ ಸಹ ಕೆಸರಿದ್ರೂ ಸಹ ಕಂಡುಹಿಡಿಯುವಂಥ ದ್ರೋಣ ಇದೆ, ಅದನ್ನು ಸಹ ತರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಅದಕ್ಕೇನಾಗಿದೆ, ದ್ರೋಣು ಈಸಿ ನಾವು ತರಲಿಕ್ಕೆ ಆಗುವುದಿಲ್ಲ. ಯಾಕಂತ ಹೇಳಿದ್ರೆ ಅದನ್ನು ಫ್ಲೈಟ್ನಲ್ಲಿ ತಗೊಳ್ಬಬೇಕಾದ್ರೆ ಏವಿಯೇಷನ್ ಡಿಪಾರ್ಟ್ಮೆಂಟ್ ಪರ್ಮಿಷನ್ ಬೇಕಾಗ್ತದೆ ಡ್ರೋನ್ ತರಬೇಕಾದ್ರೆ. ಅದನ್ನು ಸಹ ಸರ್ಕಾರದಲ್ಲಿ ಇವತ್ತು ಸಿ ಎಮ್ ಅವರ ಪಿ ಎಸ್ ಐಗೂ ನಾನು ನಿನ್ನೆ ಸಂಜೆ ಹೇಳಿದ್ದೇನೆ, C M P S Prabhakar ಹತ್ರ ಮೆಸೇಜ್ ಕಳಿಸಿದ್ದೇನೆ. ಆಮೇಲೆ ಎಸ್ ಪಿ ಅವರು ಡಿ ಸಿ ಅವರಿಗೆ ಹೇಳಿ ಡಿ ಸಿ ಅವರು ಸಹ ಲೆಟರನ್ನು ಮಾಡಿದ್ದಾರೆ. ಡಿ ಸಿ ಅವರ ಲೆಟರ್ ಮೇಲೆ ಇವತ್ತು ವಂಶಿಕೃಷ್ಣ ಅಂತ ನಮ್ಮ ಮೊದಲೇ ಇಲ್ಲಿರುವಂಥ ಎಸ್ ಪಿ ಅವರು ಇವತ್ತು ಅವರಿಗೂ ನಾನು ಆ ಫೋನ್ ಮುಖಾಂತರ ಈಗ ಹೇಳ್ತಾ ಇದ್ದೇನೆ. ಇದನ್ನೆಲ್ಲ ಕಾರ್ಯಾಚರಣೆ ಮಾಡುವಾಗ ಏಕಾಏಕಿ ಕೇರಳದಲ್ಲಿ ಅವರು ಅವರು ನಿನ್ನೆ ಮೊನ್ನೆ ನನ್ನ ಹತ್ರ ಕಂಟಿನ್ಯೂಯಸ್ ಏಳು ದಿವಸ ಟಚ್ನಲ್ಲಿದ್ದಾರೆ. ಯಾರು ಪ್ರೆಸ್ನವರು. ಲೈವ್ ಸಹ ಹೋಗಿದ್ದೆ ನಾನು ಅವ್ರು ಹೇಳಿದ ಮೇಲೆ, ವಿದೌಟ್ ಎನಿ ಪ್ರಾಬ್ಲಮ್ ಲೈವ್ನಲ್ಲೂ ಮಾತಾಡಿದ್ದೇನೆ. ಮತ್ತು ನಮ್ಮ ಕೇರಳದ ಗಡಿಯಲ್ಲಿರುವಂಥ ಉನ್ನಿಕೃಷ್ಣ ನನ್ನ ಫ್ರೆಂಡ್ ಅವರು ನನಗೆ, ಅವರು ತಮ್ಮ ಎಮ್ ಎಲ್ ಎ ಅವರು ಇವರು. ಇವರು ಪಾಪ ನಾಲ್ಕು ದಿವಸ ಆಯಿತು ಇಲ್ಲಿಂದ ಜಾಗನೇ ಬಿಡಲಿಲ್ಲ. ನಾನು ಇವರಿಗೆ ಹೇಳಿದೆ, ನಿಮ್ದು ಏನಾದರೂ ಕೆಲಸ ಇದ್ದರೆ ನೀವು ಮುಗಿಸಿ ಬನ್ನಿ ಅಂತ ಹೇಳ್ಕೊಂಡು. ಇವರು ಸಹ ಹೇಳಿದ್ದಾರೆ ನಾವು ಹೋಗೋದೇ ಇಲ್ಲ. ಓನ್ಲಿ ಎಂ ಪಿ ಅವರು ಬಂದರು. ಎಂ ಪಿ ಅವರಿಗೆ ನಾನು ಸಿ ಎಮ್ ಜೊತೆಗೆ ಮೀಟಿಂಗ್ ಸಹ ಮಾಡಿಸಿದ್ದೀನಿ. ಕರೆಕ್ಟ್ ಅಲ್ಲ? ಹಾಂ, ಒಪ್ಕೊಳ್ತೀರಲ್ಲ? ಎಂ ಪಿ ನಾವು ನೀವು ಎಲ್ಲ ಮಾಡಿ, ಇವರು ಏನಾದರೂ ಸರ್ಕಾರದಿಂದ ಏನು ನೀವು ಇಲ್ಲಿಯ ಜನರಿಗೆ ಏನು ಕೊಡ್ತೀರಿ ಅದನ್ನು ನಮ್ಗೆ ಕೊಡ್ತೀರಿ ಅಂತ ಹೇಳ್ಕೊಂಡು ನಾವು ಕೊಡಲೇಬೇಕು ಅಂತ ಹೇಳ್ಕೊಂಡು ಸಹ ಆವಾಗ ಸಿ ಎಮ್ ಅವರು ಕ್ಲಿಯರ್ ಕಟ್ ಇವರಿಗೆ ಹೇಳಿದ್ದಾರೆ, ಏನು ನಾವು ಇಲ್ಲಿಯ ಜನರಿಗೆ ಏನು ಫೆಸಿಲಿಟಿಯನ್ನು ಕೊಡ್ತೇವೆ ಅದನ್ನು ನಾವು ಏನು ತಪ್ಪು ಚಾಚದೆ ಸೇಮ್ ಇದನ್ನು ಏನು ನಮ್ಮಲ್ಲಿ ಕೊಡುವಂಥ ಸಿಸ್ಟಮನ್ನು ನಾವು ಅಲ್ಲಿ ಕೊಡ್ತೇವೆ ಅಂತ ಹೇಳಿದ್ದಾರೆ. ಆಮೇಲೆ ಸೆಂಟ್ರಲ್ ಗೌರ್ಮೆಂಟಿಂದ ಏನಾದರೂ ಕೊಟ್ಟರು ಭಾಳ ಖುಷಿ. ಕಾರಣ ಕುಮಾರಸ್ವಾಮಿಯವರು ಸಹ ಬಂದು ಹೋಗಿದ್ದಾರೆ. ಇದು ಬೇರೆ ವಿಷಯ. ಈಗ ನಮ್ಮಲ್ಲಿ ಏನಾಗಿದೆ, ನಮ್ಮಲ್ಲಿ ಇವತ್ತು ಬೆಳಿಗ್ಗೆ ತನಕ ನಾಲ್ಕು ಬಾಡಿಗಳು ಸಿಕ್ಕಲಿಲ್ಲ. ಇದನ್ನು ನಾವು ಏನು ಮಾಡಿದ್ದೇವೆ, ಇವರು ಬಂದರು, ಅವರ ಇವರು ಬಂದರು, ಇವತ್ತು ಎರಡು ಜನ ಬಂದಿದ್ದಾರೆ. ನಿನ್ನೆ ಸೀನಿಯರ್ ಪಾಪ ನಮ್ಮ ಅಲ್ಲಿ ಯಾರು ಮೌಲಾನ ಅಂತ ನಾವು ಹೇಳ್ಬೋದು, ಅವರು ಬಂದಿದ್ದರು, ಅವರಿಗೂ ಬಿಟ್ಟಿದ್ದೇವೆ. ಯಾರು ಬಂದರೂ ಸಹ ಏನು ಅಲ್ಲಿ ಹೋಗ್ಬೇಕಾ, ಸ್ಥಳವನ್ನು ನೋಡಬೇಕಾ ಮಾಡಿದ್ದೇವೆ. ಮತ್ತು ಬೆಂಜಿನಿಂದ ಡಾಟಾ ತರಿಸಿದ್ದೇವೆ. ಆ ಡಾಟಾದ ಪ್ರಕಾರ ಏ ಎಂಟು ಗಂಟೆ ನಲವತ್ತೆಂಟು ನಿಮಿಷಕ್ಕೆ ಆ ಇಂಜಿನ್ ಆಫ್ ಆಗಿದೆ.
ಯಾವುದು ಗಾಡಿ G P S ಏನಾಗಿದೆ, ಡಿಸ್ಕನೆಕ್ಟ್ ಆಗಿ ಹೋಗಿದೆ.
G P S.
ಅಲ್ಲಿ ತನಕ ನಮಗೆ ಏನಾಗಿದೆ, ಜಿ ಪಿ ಎಸ್ಸಿಂದ ಟೋಟಲ್ ಏನು ಸಿಕ್ಕಿದೆ, ಡಾಟಾ ಸಿಕ್ಕಿದೆ. ಆ ಡಾಟಾವನ್ನು ಬೇಕಾದರೂ ನಾನು ಪತ್ರಿಕಾದವರಿಗೆ ನಾಳೆ ಕಾಪಿಯನ್ನೇ ಕೊಡ್ತೇನೆ, ನೀವು ಅದನ್ನು ಕಾಪಿಯನ್ನು ಸಹ ಅವರಿಗೆ ತಿಳಿಸಬೇಕಾಗಿದೆ ನಮ್ಮ ನೆರೆಯ ರಾಜ್ಯದವರಿಗೆ. ಇದೆಲ್ಲ ಮಾಡಿ ಏಕಾಏಕಿ ನಾನು ತಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತೇನೆ, ನಾವು ಮಾಡುವಂಥ ಕಾರ್ಯದಲ್ಲಿ ನಮ್ಮ ಕಾರ್ಯಾಚರಣೆಯಲ್ಲಿ ನಮ್ಮ ಮೂರು ಜನ ಇದ್ದರು, ಇವತ್ತು ಒಂದು ಜನ ಸಿಕ್ಕಿದ್ದಾರೆ, ನಮ್ಮದು ಎರಡು ಜನ ಇನ್ನೂ ತನಕ ಸಿಗಬೇಕಾಗಿದೆ, ನಿಮ್ಮದು ಒಂದು ಜನ ಸಿಗಬೇಕಾಗಿದೆ. ನಾವು ಯಾವುದೇ ತಾರತಮ್ಯವಿಲ್ಲದೆ ಇದನ್ನು ಮಾಡ್ತೀವಿ ಅಂತ ಹೇಳ್ಕೊಂಡು ನೀವು ನೋಡಿರ್ಬೋದು. ಅದನ್ನು ನೀವು ನಿಮ್ಮ ಕೇರಳದಲ್ಲಿ ಹೇಳಬೇಕು.
ಇಲ್ಲ.
ಯಾಕಂತ ಹೇಳಿದ್ರೆ ನನಗೂ ಮನಸ್ಸಿಗೆ ನೋವಾಗ್ತದೆ. ನಮ್ಮ ರಾಜ್ಯದ ಮೇಲೆ ಯಾವುದೇ ಥರದ ಒಂದು ಏನು ಇದನ್ನು ಇಟ್ಕೊಳ್ಬಾರ್ದು.
ಆರೋಪ.
ನಮ್ಮ ಸಿ ಎಮ್ ಅವ್ರನ್ನ ಹೇಳಿದ ಮೇಲೆ ಪಾಪ ಅವರು ಶನಿವಾರ ಬರುವವರು, ಶನಿವಾರ ಚಿತ್ರದುರ್ಗದಲ್ಲಿ ಪ್ರೋಗ್ರಾಮ್ ಸೆಟಪ್ ಆದ್ರಿಂದ ಅವರು ಸಂಡೇ ಬಂದರು. ತದನಂತರ ಕೃಷ್ಣ ಬೈರೇಗೌಡರು ಸರ್ ಬಂದರು, ಕಂದಾಯ ಸಚಿವರು.
ಜಾರಕಿಹೊಳಿ.
ತದನಂತರ ಸತೀಶ್ ಜಾರಕಿಹೊಳಿ ಅವರು ಒಟ್ಟಿಗೆ ಬಂದರು. ತದನಂತರ ಆರ್ ವಿ ದೇಶಪಾಂಡೆ ಅವರು ಬಂದರು. ಮೂರರಿಂದ ನಾಲ್ಕು ದಿವಸ ಕಂಟಿನ್ಯೂಸ್ ಆಗಿ ನಮ್ಮ ಯಾರು ನಮ್ಮ ಇಲ್ಲಿಯ ಜಿಲ್ಲಾ ಉಸ್ತುವಾರಿ ಸಚಿವರು ಇದ್ದರು, ಮಂಕಾಳು ವೈದ್ಯರವರು.
ಜನ.
ಇದನ್ನೆಲ್ಲ ನಾವು ಪ್ರಯತ್ನವನ್ನು ನಾವು ನಮ್ಮ ಜನರಿಗೆ ಎಷ್ಟು ಮಹತ್ವ ಕೊಡಬೇಕು ಅಷ್ಟೇ ನಿಮ್ಮ ಜನರಿಗೆ ಮಹತ್ವವನ್ನು ಕೊಟ್ಟಿದ್ದೇವೆ. ಮತ್ತು ಅದಕ್ಕಿಂತ ಹೆಚ್ಚಿನ ವಂಶ ನಾವು ನಿಮ್ಮ ಪರವಾಗಿ ಏನು ಕೆಲಸ ಮಾಡಿದ್ದೇವೆ ಅಂತ ಹೇಳಿದ್ರೆ ಒಂದಕ್ಕೆ ತಪ್ಪು ಏನಂತ ಹೇಳಿದ್ರೆ ನಾವು ತಪ್ಪಂತ ಇವತ್ತು ನನಗೆ ಬೇಜಾರಾಗ್ತದೆ. ತಾವೇನಾದರೂ ಅಲ್ಲಿ ಕೇಸ್ ಪೀಸ್ ಅಂಥದ್ದೇನಾದರೂ ಮಾಡಿ ನಮ್ಮನ್ನು ವಿಳಂಬ ಮಾಡಿಸಿದರೆ, ಯಾಕಂತ ಹೇಳಿದ್ರೆ ನಾವು ನದಿ ಸೈಡಿಗೆ ನೋಡೋರು, ನಮಗೆ ನಿಮ್ಮ ಡೈರೆಕ್ಷನ್ ಪ್ರಕಾರ ಆ ಲ್ಯಾಂಡ್ ಸ್ಲೈಡೇ ನೋಡಬೇಕಂತ ಹೇಳ್ಕೊಂಡು ಹೇಳಿದ್ದಕ್ಕೆ ನಾವು ಇದನ್ನು ಮಾಡಿದ್ವಿ. ಅದನ್ನು ಬಿಟ್ಟು ನಮ್ಮ ತಂಗಳವರು ಕೇರಳದಿಂದ ನಾನು ಫೋನ್ ಮಾಡಿ ಅವರಿಗೆ ಕೇಳಿದೆ, ನಮ್ಮ ತಂಗಳವರು ಅಲ್ಲಿಯ ಗುರೂಜಿಗಳು, ಅವರು ಹೇಳಿದರು, ಸತೀಶ್ ಅವರೇ ನೀವು ನೀರು ಸೈಡಿಗೆ ಟ್ರೈ ಮಾಡಿ ಅಂತ ಹೇಳಿ. ಅದನ್ನು ಸಹ ನಿಮ್ಮ ಜನರಿಗೆ ನಿಮಗೂ ನಾನು ಮಾಹಿತಿ ತಂದಿದ್ದೇನೆ. ದಯವಿಟ್ಟು ತಾವು ಸಹ ಕೇರಳ ಗೌರ್ಮೆಂಟ್ನಲ್ಲಿ ಮಾತನಾಡಿಸಿ ನಮಗೆ ಯಾವುದೇ ಥರದ ಅಡ್ಡಿ ಆತಂಕಗಳನ್ನು ತರದೆ ನಮ್ಮ ಒಂದು ಕೆಲಸಕ್ಕೆ ಏನು ಇದನ್ನು ಡಿಸ್ಟರ್ಬ್ ಆದಂಗೆ ತಾವು ನೋಡ್ಕೊಳ್ಳೋದು ತಮ್ಮ ಜವಾಬ್ದಾರಿ. ಮತ್ತು ನಿಮ್ಮೊಡನೆ ನಾವು ಇದ್ದೇವೆ, ನಿಮ್ಮೊಡನೆ ಕೆಲಸ ಮಾಡ್ತಾ ಇದ್ದೇವೆ. ನಾನಂತೂ ಟ್ವೆಂಟಿ ಫೋರ್ ಬಾರ್ ಸೆವೆನ್ ನಿಮ್ಮ ಮುಂದೆ ಇದ್ದೇನೆ. ದಯವಿಟ್ಟು ಸಹಕಾರ ಇರಲಿ ಅಂತ ನಾನು ನಿಮಗೆ ಮತ್ತೊಮ್ಮೆ ನನ್ನ ಎರಡೂ ಕೈ ಜೋಡಿಸಿ ಕೇಳ್ತಾ ಇದ್ದೇನೆ. ಯಾವುದೇ ಥರದ ನಮಗೆ ಈಗ ಲಾಸ್ಟ್ ಮೂಮೆಂಟ್ನಲ್ಲಿ ಅಡಿ ಅಡಿ ಅಡಚಣೆ ಆಗಬಾರ್ದು. ಎರಡು ಒಂದು ನಾಳೆ ನನ್ನ ಪ್ರಕಾರ ಉಂಟಲ್ಲ, ದಿಲ್ಲಿಯಿಂದ ನಂಬಿಯಾರಂತ ಅವರೂ ಬರ್ತಾರೆ. ಎಲ್ಲ ಕಡೆಯಿಂದ ಈಗ ನೀರಿನ ಸೈಡ್ನಲ್ಲಿ ಏನೇನು ಪ್ರಯತ್ನ ಮಾಡಬೇಕು ಅದು ಜರುಗ್ತದೆ. ನಾಳೆ ದೇವರ ಹತ್ರ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ ನಮ್ಗೆ ರಿಸಲ್ಟ್ ಬರಲಿ ಅಂತ. ನನಗೂ ಒಂದು ಆಸೆ ಇದೆ, ನಾಳೆ ನಮಗೆ ಇದರ ಒಂದು ಏನು ಫಲಿತಾಂಶ ಅರವತ್ತು ಫೂಟ್ ಭೀಮ್ ಬೂಮ್ ಉಂಟು. ಮತ್ತು ನಾವು ತಂದಂಥ ಇವತ್ತು ಒಂದು ಲೊಕೇಶನ್ ಬಗ್ಗೆ ನಾನು ಇವತ್ತು ಮಾತಾಡಲ್ಲ, ನಿಮಗೆ ನಾಳೆ ಅದು ಯಶಸ್ಸಾದರೆ ಅದನ್ನು ಲೊಕೇಶನನ್ನು ಸಹ ನಾವು ನಮಗೆ ರೀಚ್ ಆಗಿದ್ದ ದಿವಸ ಯಾವಾಗ ಅಂತ ನಿಮ್ಮಲ್ಲಿ ನಾವು ಅದನ್ನು ತೋರಿಸ್ತೇವೆ. ಧನ್ಯವಾದ.
ಜಿಲ್ಲೆಯ ಹಲವು ಭಾಗಗಳಲ್ಲಿ ಗುಡ್ಡ ಕುಸಿಯುವ ಕುರಿತು ಭೂವಿಜ್ಞಾನಿಗಳು ವರದಿ ನೀಡಿದ್ದಾರೆ. ಜೊತೆಗೆ ಶಿರೂರಿನಲ್ಲಿ ಮತ್ತೆ ಭೂಕುಸಿತವಾಗುವ ಎಚ್ಚರಿಕೆ ನೀಡಲಾಗಿದೆ. ಜಿಲ್ಲೆಯ ಮೂವತ್ನಾಲ್ಕು ಜನ ವಸತಿ ಪ್ರದೇಶಗಳಲ್ಲಿ ಭೂಕುಸಿತವಾಗುವ ಆತಂಕವಿದೆ. ಜಿಲ್ಲೆಯಲ್ಲಿ ಈವರೆಗೆ ಭೂಕುಸಿತದಲ್ಲಿ ಮೂವತ್ತೊಂಬತ್ತು ಜನರ ಸಾವಾಗಿದೆ. ಹೀಗಾಗಿ ಜಿಲ್ಲಾಡಳಿತ ಮತ್ತಷ್ಟು ಅಲರ್ಟ್ ಆಗಿದ್ದು, ಶಿರೂರು ಭಾಗದಲ್ಲಿ ಶವಶೋಧದ ಜೊತೆ ಅರ್ಜುನ್ಗಾಗಿ ಶೋಧ ಕಾರ್ಯಕ್ಕೆ ವೇಗ ನೀಡಿದ್ದು, ಜನ ಭೂಕುಸಿತದ ಭಯದಲ್ಲಿ ಬಿಸಿ ಕೆಂಡವನ್ನು ಕೈಯಲ್ಲಿ ಹಿಡಿದಂತೆ ಬದುಕುವಂತಾಗಿದೆ.